Welcome to our channel. ನೋಡಿ ಫ್ರೆಂಡ್ಸ್, ನಮ್ಮದು ಡ್ರ್ಯಾಗನ್ ಫ್ರೂಟ್ ನೋಡಿ ಹೇಗೆ ಇದೆ, ಎಷ್ಟು ಲಾಯಕಾಗಿದೆ ತುಂಬ. ಅಂತೂ ನಾನು ಹೇಳೋದಿಷ್ಟ ಫ್ರೆಂಡ್ಸ್, ಎಲ್ಲರೂ ಸಹ ನಡ್ಬೋದು. ಇದು ಇದೇ ಕಳ್ಳಿ ಗಿಡ ಆದ ಕಾರಣ ಅದೇನು ಪಾಟಲ್ಲಿ ಸಹ ಹಾಕೊಳ್ಬೋದು, ಖಂಡಿತ ಆಗುತ್ತೆ ಅಂತೇಳಿ ಎಣಿಸ್ತೆ ಫ್ರೆಂಡ್ಸ್ ನಾನು. ನೋಡಿ ಎಷ್ಟು ಲಾಯಕಾಗಿದೆ ಡ್ರ್ಯಾಗನ್ ಫ್ರೂಟ್. ಈಗ ನಾನಿವತ್ತು ಒಂದು ಒಳ್ಳೆ ರೆಸಿಪಿ ಒಟ್ಟಿಗೆ ಬಂದಿದ್ದೆ ನಿಮ್ಮ ಮುಂದೆ. ತೋತಾಪುರಿ ಕಾಯ್ದು ಜಾಮ್ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ನಂದು ಡ್ರ್ಯಾಗನ್ ಫ್ರೂಟ್ ನೋಡಿದ್ರೆ ಅಲ್ಲೆಲ್ಲ ಮೂರ್ನಾಲ್ಕು ಆಗಿದೆ, ತುಂಬ ಆಗಿದೆ. ಇದೆ ನೋಡಿ, ಇಲ್ಲೆಲ್ಲ ಹೂವಾಗಿದೆ ಹೂವಾಗಿದೆ. ಮೂರು ನಾಲ್ಕು ಐದು ಐದು ಹಣ್ಣಾಗಿದೆ ಫ್ರೆಂಡ್ಸ್. ಇನ್ನು ತುಂಬ ಕಡೆ ಎಲ್ಲ ಹೂವಾಗಿದೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ತೋತಾಪುರಿ ಕಾಯಿ ತಗೊಂಡಿದ್ದೆ. ಇದರದ್ದೊಂದು ಜಾಮ್ ಮಾಡಿ ತೋರಿಸ್ತೇನೆ. ಅಂಗಡಿ ಜಾಮ್ ಅಂಗಡಿ ಜಾಮ್ ಹೇಗಿರುತ್ತೋ ಅದಕ್ಕಿಂತ ಸಹ ರುಚಿ ಇರುತ್ತೆ ಫ್ರೆಂಡ್ಸ್. ಖಂಡಿತ ಮಾಡಿ ಇಟ್ಕೊಂಡ್ರೆ ನಮಗೆ ಮಕ್ಕಳಿಗೆಲ್ಲ ಎಲ್ಲದಕ್ಕೂ ದೋಸೆಗೂ ಅಥವಾ ದೋಸೆಗೆ ದೋಸೆ ಮೊಸರು ಜಾಮ್ ಮಿಕ್ಸ್ ಮಾಡ್ಕೊಂಡು ತಿಂದರೆ ಭಾರಿ ಟೇಸ್ಟ್ ಫ್ರೆಂಡ್ಸ್. ಹಾಗೆ ಒಂದು ಟ್ರೈ ಮಾಡಿ ಇವತ್ತು ಮಾಡಿದ ಜಾಮ್ ಮಾಡಿ ತೋರಿಸ್ತಾ ಇದ್ದೆ ನಾನು. ಫಸ್ಟ್ ಇದನ್ನೆಲ್ಲ ಹೀಗೆ ಸಿಪ್ಪೆ ತಕೊಂಬ, ಹೀಗೆ ತುರ್ಕೊಂಬ ಎಲ್ಲ. ಹೀಗೆ ಲಾಕ್ ಮಾಡಿ ತುರಿದು ಬೇಯಿಸ್ಕಣಕ ಅದನ್ನು ತುರ್ಕೊಂತ ಫಸ್ಟ್ ಇದನ್ನು ಫ್ರೆಂಡ್ಸ್ ಬೌಲಿಗೆ ಹಾಕೊಂಬ. ಅಂದರೆ ನಮಗೆ ಅಳತೆ ಗೊತ್ತಾಗಬೇಕು. ಅದು ಎಷ್ಟು ತುರಿ ಎಷ್ಟಿತ್ತೋ ಅಷ್ಟೇ ಸಕ್ಕರೆ ಹಾಕಣಕ. ನೋಡಿ, ಇದು ನೋಡಿ ಅಷ್ಟೇ ಸಕ್ಕರೆ ಹಾಕಂತೆ. ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಬ ಬೌಲಿಗೆ ಹಾಕಂತ ಇದ್ದೆ. ಇದಕ್ಕೆ ಒಂಚೂರು ಒಂದು ಅರ್ಧ ಗ್ಲಾಸ್ ನೀರು ಹಾಕೊಂಬ. ಇದನ್ನು ನೋಡಿ ಫ್ರೆಂಡ್ಸ್, ಇದ್ರೊಳಗೆ ಇದಕ್ಕೆ ಒಂದು ಮೂರು ವಿಸಿಲ್ ಬರಲಿ ಆಯಿತಾ. ಇದನ್ನು ಇದಕ್ಕೆ ಹಾಕಂತ ಇದ್ದೆ. ಇದಕ್ಕೆ ನೋಡಿ ಅದರಷ್ಟೇ ಸಕ್ಕರೆ ಹಾಕೊಳ್ಬೇಕು ನೋಡಿ ಫ್ರೆಂಡ್ಸ್. ಪಾಕ ಬರುವಾಗ ತೋರಿಸ್ತಾ ಇದನ್ನ ನೋಡಿ. ಹೀಗೆ ಮಚ್ಚುತ್ತಾ ಇರುವ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಆಗುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್ ಆಗ್ತಾ ಬಂದರೆ ನೋಡಿ ಹೀಗೆ ಹೀಗೆ ನೋಡುವಾಗ ನೋಡಿ ಇವು ಹೀಗೆ ಎಳೆ ಬರಬೇಕು. ಇನ್ನೊಂದು ಎರಡು ನಿಮಿಷ ನೋಡಿ ಫ್ರೆಂಡ್ಸ್. ಈಗ ಹೀಗೆ ಹೀಗೆ ಬಂದರೆ ಸರಿ ಆಗಿದೆ. ಈಗ ಈಗ ಬೌಲಿಗೆ ಟ್ರಾನ್ಸ್ಫರ್ ಮಾಡುವ ಫ್ರೆಂಡ್ಸ್. ಎಷ್ಟೋ ರುಚಿಯಾದ ತೋತಾಪುರಿ ಜಾ ಜಾಮ್ ರೆಡಿಯಾಗಿದೆ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.